ಬರ ಪರಿಹಾರ ನೀಡುವಂತಹ ವಿಚಾರದಲ್ಲಿ ಕೇಂದ್ರದಿಂದ ದ್ವೇಷದ ರಾಜಕಾರಣ ನಡೀತಾ ಇದೆ. ಹದಿನೆಂಟು ಸಾವಿರ ಕೋಟಿ ಬದಲಾಗಿ ಕೇವಲ ಮೂರು ಸಾವಿರ ಕೋಟಿಯಷ್ಟೇ ಕೊಟ್ಟಿದ್ದಾರೆ ಕೇಂದ್ರದಿಂದ. ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಮುಖಂಡ Ivan D'Souza ಈ ರೀತಿಯಾಗಿ ವಾಗ್ದಾಳಿ ನಡೆಸಿದ್ದಾರೆ. ನಾವು ರಾಜ್ಯದಿಂದ ಬೇಡಿಕೆ ಇಟ್ಟಿದ್ದೆಷ್ಟು, ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ್ದೆಷ್ಟು? ಹದಿನೆಂಟು ಸಾವಿರಕ್ಕೆ ಬೇಟಿ ಬೇಡಿಕೆ ಇಟ್ಟರೆ ಹದಿನೆಂಟು ಸಾವಿರ ಕೋಟಿಗೆ ಇವರು ಕೇವಲ ಮೂರು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ದಾರೆ. ಆರ್ ಅಶೋಕ್ ಇರ್ಬೋದು, ಬಸವರಾಜ ಬೊಮ್ಮಾಯಿ ಇರ್ಬೋದು, ಅವರ ಬಳಿ ನಾನು ಕೇಳ್ತೇನೆ, ಜನ ಇವರಿಗೆ ಬುದ್ಧಿ ಕಲಿಸ್ಬೇಕಾಗಿದೆ. Ivan D'Souza ಅವರು ಈ ರೀತಿ ಕಿಡಿಕಾರಿದ್ದಾರೆ. ಇಲ್ಲಿವರೆಗೂ ಕೂಡ ನಾವು ಕಾದ್ವಿ ಬರ ಪರಿಹಾರಕ್ಕೆ. ಇಪ್ಪತ್ತೈದು ಎಂಪಿಗಳು ಕೇವಲ ಕುರ್ಚಿ ಬಿಸಿ ಮಾಡಿ ಬಂದಿದ್ದಾರೆ ಅಷ್ಟೇ ಬಿಜೆಪಿಯಿಂದ. ಆದ್ರೆ ರಾಜ್ಯಕ್ಕೆ ಏನೂ ಕೇಳಿಲ್ಲ, ರಾಜ್ಯಕ್ಕಾಗಿ ಯಾವ ಧ್ವನಿ ಕೂಡ ಎತ್ತಿಲ್ಲ ಅಂತ ಕೇಂದ್ರ ಸರ್ಕಾರದ ವಿರುದ್ಧ, ಅದೇ ರೀತಿಯಾಗಿ ರಾಜ್ಯ ನಾಯಕರ ಬಿಜೆಪಿ ನಾಯಕರ ವಿರುದ್ಧ ಒಂದಷ್ಟು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈಗ ಡಿಸೋಜಾ, Ivan D'Souza ಅವರು ಕೂಡ ವಾಗ್ದಾಳಿ ನಡೆಸುವ ಮೂಲಕ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ, ನಾವು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಅನುದಾನವನ್ನ ಕೇಳಿದ್ರೆ, ಬರ ಪರಿಹಾರವನ್ನ ಕೇಳಿದ್ರೆ ಇವರು ಕೊಟ್ಟಿದ್ದು ಕೇವಲ ಮೂರ್ ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ. ಎಲ್ಲಿಂದ ಎಲ್ಲಿಗೆ ಇನ್ನು ಹದಿನೈದು ಸಾವಿರ ಕೋಟಿ ಬಿಡುಗಡೆ ಆಗ್ಬೇಕಿದೆ. ಅಂದ್ರೆ ಕಣ್ಣೊರೆಸುವಂತ ಕೆಲಸ ಆಗ್ತಾ ಇದೆ ಇಲ್ಲಿ. ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ ಮೇಲೂ ಕೂಡ, ಸುತ್ತಿಗೆ ಏಟು ಬಿದ್ರೂ ಕೂಡ ಕೇಂದ್ರ ಸರ್ಕಾರ ಎಚ್ಚೆತ್ಕೊಂಡಂತಿಲ್ಲ. ಕೇವಲ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ ಅನ್ನುವಂಥ ಆದೇಶವನ್ನ ಮೀರಬಾರ್ದು ಅನ್ನುವಂಥ ಕಾರಣಕ್ಕೆ ಈ ರೀತಿಯಾಗಿ ಕಡಿಮೆ ಮೊತ್ತದ ಹಣವನ್ನ ಬಿಡುಗಡೆ ಮಾಡುವ ಮೂಲಕ ರಾಜ್ಯದ ಹಿತ ಇಲ್ಲ, ರಾಜ್ಯದಲ್ಲಿ ಇರುವಂತ ರೈತರ ಬಗ್ಗೆ ಹಿತ ಇಲ್ಲ, ಅವರ ಕಾಳಜಿ ಬಗ್ಗೆ ಯೋಚನೆ ಇಲ್ಲ. ಬೀಸ್ತು ಆದೇಶ ಕೊಡ್ತು ಅನ್ನುವಂತ ಕಾರಣಕ್ಕೆ ಆ ಆದೇಶವನ್ನ ಮೀರಬಾರ್ದಲ್ಲ, ಮೀರಿದ್ದ ಆದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೆ ಕ್ರಮವನ್ನ ಕೈಗೊಳ್ಳುತ್ತಲ್ಲ, ಆ ಕಾರಣಕ್ಕೋಸ್ಕರ ಮಾತ್ರ ಈ ರೀತಿ ಪರ ಬರ ಪರಿಹಾರವನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ಕಾಂಗ್ರೆಸ್ನ ಅನೇಕ ನಾಯಕರು ವಾಗ್ದಾಳಿ ನಡೆಸ್ತಿದ್ದಾರೆ. ಕೊಟ್ಟಿರುವಂತಹ ಪರಿಹಾರ ಏನಿದೆ ಯಾವ ಮೂಲೆಗೂ ಸಾಕಾಗಲ್ಲ. ಈ ಆನೆ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಕೊಟ್ಟಂಗಾಗಿದೆ ಅಷ್ಟೇ, ಅದು ಎಲ್ಲಿಂದ ಎಲ್ಲಿಗೆ ಸಾಕಾಗುತ್ತೆ ಅನ್ನುವಂತಹ ಮಟ್ಟದಲ್ಲಿ ಎಲ್ಲಾ ರಾಜ್ಯದ ಕಾಂಗ್ರೆಸ್ ನಾಯಕರು ಇರ್ಬೋದು, ಅದೇ ರೀತಿಯಾಗಿ ಕೇಂದ್ರದಿಂದ ಕೂಡ ಕಾಂಗ್ರೆಸ್ನ ನಾಯಕರು ವಾಗ್ದಾಳಿ ನಡೆಸ್ತಾನೆ ಇದ್ದಾರೆ. ಇಲ್ಲಿ ಶಿವಮೊಗ್ಗದಲ್ಲೂ ಕೂಡ Ivan D'Souza ಅವರು ವಾಗ್ದಾಳಿ ನಡೆಸಿದ್ದಾರೆ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಬೇಕಾಗಿರುವಂತಹ ರಾಜ್ಯದ ಬರ ಪರಿಹಾರ ಧನವನ್ನ ಬಿಡುಗಡೆ ಮಾಡಬೇಕು, ರಾಜ್ಯದ ರೈತರ ಬಗ್ಗೆ ಈ ರೀತಿ ನಿಷ್ಕಾಳಜಿ ತೋರಿಸುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗಾದ್ರೆ ಸುಪ್ರೀಂ ಕೋರ್ಟ್ ಆದೇಶಕ್ಕೋಸ್ಕರ ಮಾತ್ರ ಕೇಂದ್ರ ಈ ರೀತಿ ಕಣ್ಣೊರೆಸೋ ಕೆಲಸ ಮಾಡ್ತಾ, ಕಣ್ಣೆದುರುಗಡೆನೆ ಕಾಣಿಸ್ತಾ ಇದೆ, ಎಲ್ಲಾ ದಾಖಲೆಗಳಿದ್ದಾವೆ. ಕೇಂದ್ರದಿಂದ ಬಿಜೆಪಿ ನಾಯಕರು ಬಂದಂತ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕೊಟ್ಟಿದ್ ಒಂದ ಎರಡ ಹೇಳಿಕೆ, ಒಬ್ಬೊಬ್ರು ಕೂಡ ಸುಳ್ಳಿನ ಮಾತುಗಳನ್ನ ಹೇಳಿದ್ರು. ಆದ್ರೆ ಈಗ ಅನುದಾನ ಬಿಡುಗಡೆ ಮಾಡುವಾಗ್ಲೂ ಕೂಡ ಅಲ್ಲೂ ತಾರತಮ್ಯ.
ಇತ್ತೀಚೆಗೆ ಬೊಮ್ಮಾಯಿ ಸರ್ಕಾರದ ಕೊನೆಯ ಹಂತದಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಎಲ್ಲಿ ಅವರ ಸರ್ಕಾರ ಬೀಳುವಂಥ ಸಂದರ್ಭದಲ್ಲಿ ಅಥವಾ ಅವಧಿ ಮುಗಿಯುವಂಥ ಸಂದರ್ಭದಲ್ಲಿ ಅವರು ಆ ಪರ್ಸೆಂಟೇಜನ್ನು ವಿಡ್ರಾ ಮಾಡಿ ಇನ್ನೊಂದು ಸಮುದಾಯಕ್ಕೆ ಕೊಟ್ಟರು. ಇತ್ತೀಚೆಗೆ ಬೊಮ್ಮಾಯಿ ಸರ್ಕಾರದ ಕೊನೆಯ ಹಂತದಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಯಲ್ಲಿ ಅವರ ಸರ್ಕಾರ ಬೀಳುವಂಥ ಸಂದರ್ಭದಲ್ಲಿ ಅಥವಾ ಅವಧಿ ಮುಗಿಯುವಂಥ ಸಂದರ್ಭದಲ್ಲಿ ಅವರು ಆ ಪರ್ಸೆಂಟೇಜನ್ನು ವಿಡ್ರಾ ಮಾಡಿ ಇನ್ನೊಂದು ಸಮುದಾಯಕ್ಕೆ ಕೊಟ್ಟರು. ಇತ್ತೀಚೆಗೆ ಬೊಮ್ಮಾಯಿ ಸರ್ಕಾರ.